ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ಯುಗಾದಿ ಹಬ್ಬದ ಸ್ಪೆಷಲ್ಲು. ನಾನು ತುಂಬ ವರ್ಷ ಆಗಿತ್ತು ಏನು ಬೇವು ತಿಂದೆ. ಯುಗಾದಿ ಹಬ್ಬಕ್ಕೆ ನಾನು ಏನೂ ಮಾಡಲ್ಲ, ಬೇವು ಮಾಡ್ಕೊಳ್ತಾ ಇದ್ದೇನೆ. ಕ ಹುರಿಗಡಲೆ ಮತ್ತು ಬೆಲ್ಲನ ಹಾಕಿ ಮಿಕ್ಸ್ ಮಾ ಮಿಕ್ಸಿಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು. ಏನು ಮಾಡೋದು ಏನು ಮಾಡೋದು ಏನೂ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇದೊಂದಾದರೂ ಇದು ಸ್ಪೆಷಲ್ ಅಲ್ವ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಸೇರಿ ಬೆಲ್ಲ ಮತ್ತು ಹುರಿಗಡಲೆನ ಎರಡನ್ನೂ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಸಣ್ಣಗೆ. ಪುಡಿ ಆಯಿತು, ಈ ರೀತಿ ಆಯಿತು ನೋಡಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟ್ರೈ ಮಾಡ್ತಾ ಇರೋದು, ಇದು ಹೊಸ್ದಾಗಿ ನಾನು ಮಾಡ್ಕೊಳ್ಳೋದು. ಇವತ್ತು ಸ್ಪೆಷಲ್ ಹಬ್ಬಕ್ಕೆ ಅಂತ ಹೇಳಿ ಏನೂ ಮಾಡಿಲ್ಲ, ಸ್ವೀಟ್ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿ. ಈ ರೀತಿ ಆಯಿತು, ಪುಡಿ ಆಗಿದೆ ಚೆನ್ನಾಗಿ. ಇದಕ್ಕೆ ನಾನು ಕೆಲವೊಂದು ಐಟಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡ್ತಾಯಿದ್ರು, ಬಟ್ ನಾನು ತುಂಬ ಹೊರಗಡೆನೇ ಇರೋದ್ರಿಂದ ಹೋಗಿರಲಿಲ್ಲ, ತಿಂದೇ ಇಲ್ಲ. ಅದಕ್ಕೆ ನಾನು ಕೊಕೊನಟ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಣ ಕೊಬ್ಬರಿ ಕೇಳಿದೆ, ಅದು ಲೇಟಾಗಿ ಹೋಗಿರೋದ್ರಿಂದ ಅಂಗಡೀಲಿ ಖಾಲಿಯಾಗಿತ್ತು. ಹಾಗಾಗಿ ಕೊಕೊನಟ್ ಪೌಡ್ರನ್ನೇ ಸಿಗುತ್ತಲ್ವ, ಡೆಸಿಕ್ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿದೆ. ಕೊಕೊನಟ್ ಪೌಡ್ರು ಸೇರಿಸ್ಕೊಂಡೆ. ಇಲ್ಲ ಒಣ ಕೊಬ್ಬರಿ ತುರಿನೂ ಹಾಕೋಬೋದು ಇದಕ್ಕೆ. ಒಣ ಕೊಬ್ಬರಿ ನನಗೆ ಸಿಗಲಿಲ್ಲ, ಹಾಗೆ ಡ್ರೈ ಫ್ರೂಟ್ಸ್ನ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತಿನ್ನಬೇಕಾದ್ರೆ ಏನಾದರೂ ಬಾಯಲ್ಲಿ ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ, ಬೇವು ರೆಡಿ ಆಯಿತು. ನಾನು ತುಂಬ ದಿನವೇ, ತುಂಬ ವರ್ಷನೇ ಆಯಿತು ತಿಂದೇ ಇಲ್ಲ, ಹಾಗಾಗಿ ಮಾಡಿಕೊಂಡೆ. ಇದನ್ನ ಎರಡನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ಬೇವು ರೆಡಿ. ಹಾಗೆ ಬೇವಿನ ಹೂವು ಅದು ಹಾಕ್ಕೊಂಡ್ರೆ ಸರಿಯಾಗುತ್ತೆ. ಬಟ್ ನಾನು ಸುಮ್ಮನೆ ತಿನ್ನೋದಕ್ಕೆ ಮಾಡ್ಕೊಳ್ತಾ ಇರೋದಲ್ವ, ಇಷ್ಟೇ ಸಾಕು ಅಂತ ಹೇಳಿ ಮಾಡಿಕೊಂಡೆ. ಚೆನ್ನಾಗಾಗಿದೆ, ನೋಡೋದಕ್ಕಲ್ಲ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿದೆ. ತುಂಬ ಖುಷಿ ಆಯಿತು ಈ ವರ್ಷ ಯುಗಾದಿ ಹಬ್ಬದ ಬೇವು ಇದೊಂದೇ ಮಾಡ್ಕೊಂಡಿರೋದು ಹಬ್ಬಕ್ಕೆ, ಬೇರೆ ಏನೂ ಮಾಡೋಕ್ಕಾಗಿಲ್ಲ. ಹೊಸ ಹೊಸದನ್ನು ಕಲಿತಾ ಇರಬೇಕು. ಹೊಸದಲ್ಲ ಇದೇನು, ಹಳೆ ರೆಸಿಪಿ, ಆದರೂ ನಮಗೆ ಇದೆಲ್ಲ ಹೊಸದು. ಮಾಡಿಲ್ಲ, ಮನೇಲಿ ಮಾಡ್ತಾಯಿದ್ರು ತಿಂತಾಯಿದ್ವಿ. ಇವಾಗ ನಾವೇ ಮಾಡ್ಕೊಂಡು ತಿನ್ನಬೇಕು ಇವೆಲ್ಲ.
ಹೊಸದೇನಾದರೂ ಟ್ರೈ ಮಾಡ್ತಾ ಇರ್ತೀನಿ, ಕಲಿಬೇಕು, ಪ್ರತಿನಿತ್ಯ ಏನಾದರೂ ಒಂದು ಕಲಿತಾ ಇರಬೇಕು. ಹಾಗಾಗಿ ಇದನ್ನು ಕೂಡ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿತ್ತು. ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗಲಾದರೂ ತಿನ್ಬೋದು, ಏನು ಹಾಳಾಗಲ್ಲ ಇದು. ಇದನ್ನು ಮನೇಲೆಲ್ಲ ಮಾಡಿಡ್ತಾಯಿದ್ರು, ತುಂಬ ದಿನ ಇಟ್ಕೊಂಡು ತಿಂತಾಯಿದ್ವಿ. ಹಾಗೆ ನಾನು ಕೂಡ ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿದೆ, ಟೇಸ್ಟ್ಫುಲ್ಲಾಗಿ ಟೇಸ್ಟಿಯಾಗಿ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ನನಗೆ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ರೆಡಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೇಗಿದೆ ಅಂತ ಹೇಳಿ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ರೆಡಿ. ಇದೆಲ್ಲ ಮುಗಿಸ್ಕೊಂಡು ನೈಟು ದೇವಸ್ಥಾನ ಕೂಡ ಹೋಗಿ ಬಂದೆ, ನಿಯರ್ ಇರತಕ್ಕಂಥ ದೇವಸ್ಥಾನ ಇದು. ಯಾವ ದೇವಸ್ಥಾನ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.